Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಹತ್ರ ಬರ್ತಿರೋದ್ರಿಂದ ಹಬ್ಬ, ವರಮಹಾಲಕ್ಷ್ಮಿ ತಾಯಿಗೆ ಹೇಗ್ ಸೀರೆನ ಉಡಿಸ್ಬೋದು, ಯಾವ್ಯಾವ ತರ ಸೀರೆನ ಉಡಿಸ್ಬೋದು, ಎಷ್ಟು ಮೆಥಡಲ್ಲಿ ಉಡಿಸ್ಬೋದು, ಮತ್ತೆ ಕೈ ಮತ್ತೆ ಕಾಲೆಲ್ಲ ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನ ಒಂದೊಂದೇ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಇವಾಗ ನಾನು ಇದನ್ನ ಸ್ಯಾರಿನ ಪ್ಲೇಟ್ಸ್ ಮಾಡ್ಕೊತಾ ಇದ್ದೀನಿ. ಸೆರಗ್ ಬರುತ್ತಲ್ಲ, ಆ ಕಡೆಯಿಂದ ಪ್ಲೇಟ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಂದ್ ಮೆಥಡಲ್ಲಿ ನಾನಿವತ್ತು ನಿಮ್ಗೆ ತೋರಿಸ್ತಾ ಇರೋದು. ನೆರಿಗೆಗಳನ್ನ ಒಂದು 4ರಿಂದ 5 ಇಂಚ್ ಬರೋ ಅಷ್ಟು ಈ ತರ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಇಟ್ಕೊಬೇಕು. ಈ ತರ ಇಟ್ಕೊಳಕ್ ಬರ್ಲಿಲ್ಲ ಅಂತಂದ್ರೆ ಒಂದ್ ನಾಲ್ಕೈದು ನಾಲ್ಕೈದು ಆದ್ಮೇಲೆ ನೀವು ಕ್ಲಿಪ್ಸ್ನ ಹಾಕೊಬೋದು, ಇಲ್ಲಾಂದ್ರೆ ಪಿನ್ ಕೂಡ ಹಾಕೊಬೋದು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಚಿಕ್ಕದಾಗಿ ನೆರಿಗೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮ್ಗೆ ಸ್ಯಾರಿ ಅಲಂಕಾರ ಮಾಡಕ್ಕೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಡಬಲ್ ಕಲರ್ ಸ್ಯಾರಿಗಳನ್ನ ತಗೊಂಡ್ರೆ ಯಾವಾಗ್ಲೂ ಅಟ್ರಾಕ್ಷನ್ ಕಾಣಿಸುತ್ತೆ ದೇವ್ರಿಗೆ. ಅಂತ ಕಲರ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಈ ವರಮಹಾಲಕ್ಷ್ಮಿ ತುಂಬಾ ವಿಧವಾಗಿ ಉಡಿಸ್ತಾರೆ ಸ್ಯಾರಿಗಳನ್ನ. ಅದರಲ್ಲಿ ಒಂದ್ ವಿಧಾನನ ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಇದನ್ನ ಸೀರೆ ಸೆರಗ್ ಬರುತ್ತಲ್ಲ, ಆ ಕಡೆನೆ ಫೋಲ್ಡ್ ಮಾಡ್ಕೊಂತಾ ಇದ್ದೀನಿ. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಇದು ಮಧ್ಯದಲ್ಲಿ ಡಿಸೈನ್ ಬರುತ್ತಲ್ವಾ, ಅದು ಬಾರ್ಡರ್ ಎಲ್ಲ ಮಧ್ಯದಲ್ಲಿ ಕಾಣ್ಸಂಗ್ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಒಂದೊಂದೇ ಮಾಡ್ಕೊಂಡ್ಬಿಟ್ಟು ನೀಟಾಗಿ ನಾವು ಪಿನ್ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇದೇ ತರ ನೀಟಾಗಿ ಮಾಡ್ಕೊಳ್ಳಿ. ಮತ್ತೆ ಹೊಸ ಸೀರೆಗಳಾದ್ರೆ ಒಂದ್ ಸ್ವಲ್ಪ ಫೋಲ್ಡ್ ಮಾಡೋದು ಹಿಡ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ. ನಿಧಾನಕ್ಕೆ ಮಾಡ್ಕೊಂಡ್ರೆ ಬರುತ್ತೆ. ಯಾವುದೇ ಕೆಲ್ಸ ಆಗ್ಲಿ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅದ ನಿಜವಾಗ್ಲೂ ಇದು ಫ್ರೀ ಇದ್ದಾಗ ಒಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ಬಿಟ್ಟು ಹಾಗೇನೆ ದೇವರಿಗೆ ಉಡ್ಸಕ್ಕೂ ಅಂತ ಹೋದ್ರೆ ಸ್ವಲ್ಪ ಹಿಂದೆ ಮುಂದೆ ಆಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ಪ್ರಾಕ್ಟೀಸ್ ಮಾಡಿ ಫಸ್ಟು. ಎಷ್ಟ್ ಬಿಡ್ಬೇಕು, ನೆರಿಗೆಗೆ ಎಷ್ಟ್ ಬಿಡ್ಬೇಕು, ಸೆರ್ಗಿಗೆ ಎಷ್ಟ್ ತಗೊಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಕೈಯೆಲ್ಲ ಹೇಗ್ ಫಿಕ್ಸ್ ಮಾಡ್ಕೊಬೇಕು, ಅದಕ್ಕೆ ಯಾವ ತರ ಬ್ಲೌಸ್ ಪೀಸ್ನ ಫಿಕ್ಸ್ ಮಾಡ್ಕೊಬೇಕು ಅನ್ನೋದನ್ನ ನಾನು ಒಂದೊಂದೇ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರು ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಇದಾದ್ಮೇಲೆ ನಾನು ಇದಕ್ಕೆ ಮತ್ತೇನೆ ಮಧ್ಯದಲ್ಲೂ ಕೂಡ ಪ್ಲೇಟ್ಸ್ನ ನೀಟಾಗಿ ಇಟ್ಕೊಂಡು ಸೈಡಲ್ಲೆಲ್ಲ ಪಿನ್ಗಳನ್ನ ಹಾಕೊಂತೀನಿ. ಯಾಕಂದ್ರೆ ಒಂದ್ ಸೇಫ್ಟಿ ಇರುತ್ತೆ, ಕ್ಲಿಪ್ಸ್ ಇರುತ್ತೆ, ಸ್ವಲ್ಪ ಜಾರ್ಕೊಂಡ್ರು ಕೂಡ ಅದು ಬಿದ್ದೋಗ್ಬಾರ್ದು. ಒಂದೆಲ್ಲ ಒಳಗಡೆ ಎಲ್ಲ ಹೋಗಿರುತ್ತೆ ಅಲ್ವಾ ಸೆರ್ಗೆಲ್ಲ, ಅದೆಲ್ಲ ಹೋಗ್ಬಾರ್ದು ಅನ್ನಕ್ಕೆ ಪಿನ್ನ ಮಾಡ್ಕೊಂಡ್ಬಿಟ್ರೆ ಇನ್ನು ಈಸಿ ಆಗಿರುತ್ತೆ. ಇದಕ್ಕೆ ಚಿಕ್ಕದೆಲ್ಲ ಪಿನ್ ತಗೊಂಡ್ರೆ ಆಗಲ್ಲ, ಸ್ವಲ್ಪ ದೊಡ್ಡ ಪಿನ್ ಇರ್ಬೇಕು. ಸ್ವಲ್ಪ ಏನು ಶಾರ್ಪ್ ಆಗಿದ್ರೆ ಚೆನ್ನಾಗಿ ಹೋಗುತ್ತೆ ಸೀರೆಗಳಿಗೆ. ಬಾರ್ಡರ್ ಸೀರೆ ಆಗಿರೋದ್ರಿಂದ ಪಿನ್ಸ್ ಎಲ್ಲ ನೀಟಾಗಿರೋದನ್ನ ತಗೊಂಡು ಮಾಡಿದ್ರೆ ಬೇಗನೆ ಆಗತ್ತೆ.
ಇವಾಗ ನೆರಿಗೆ ಎಲ್ಲ ಹಿಡ್ಕೊಂಡಾಗಿದೆ. ಇವಾಗ ನಾವು ಸೆರ್ಗಿಗೆ ಪಾರ್ಟ್ಗೆ ಬೇಕಲ್ವಾ, ಅದನ್ನ ನಾವು ಈ ತರ ನೀಟಾಗಿ ಫೋಲ್ಡ್ ಮಾಡಿ ಮತ್ತೇನೆ ಒಂದ್ ಸೈಡಿಂದ ಇದನ್ನ ಅಡ್ಡ ಹಾಕಿ ತಗೊಬೇಕು. ಅಡ್ಡವಾಗಿ ಒಂದು 4ರಿಂದ 5 ಇಂಚಿಗೆ ಈ ತರ ಫೋಲ್ಡ್ ಮಾಡ್ಕೊಂಡ್ ಬಂದ್ರೆ ತುಂಬಾನೇ ನೀಟಾಗಿ ಕಾಣಿಸುತ್ತೆ. ಈ ತರ ಮಾಡ್ಕೋಬೇಕಾದ್ರೆ ನೀಟಾಗಿ ಮಾಡ್ಕೊಂಡ್ಬಿಟ್ರೆ ಉಡಿಸ್ಬೇಕಾದ್ರೆ ನಮಗೆ ಕಷ್ಟ ಆಗಲ್ಲ, ನೀಟಾಗಿ ನಿಧಾನಕ್ಕೆ ಮಾಡ್ಕೊಬೋದು. 6ರಿಂದ 7 ಪ್ಲೇಟ್ಸ್ ಬರೋ ತರ ನಾವು ಈ ತರ ಫೋಲ್ಡ್ ಮಾಡ್ಕೊಳ್ಬೇಕು ನೀಟಾಗಿ. ಮತ್ತೆ ಅದನ್ನ ಪಿನ್ ಮಾಡ್ಕೊಂತಾ ಇದ್ದೀನಿ. ಇನ್ನೊಂದಕ್ಕೂ ಕೂಡ ನಾನು ಇನ್ನೊಂದ್ ಸ್ವಲ್ಪ ಬಿಟ್ಕೊಂಡು ಹಾಗೇನೆ ಪಿನ್ ಮಾಡ್ಕೊಂತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೊಳಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈ ತರ ಡೆಕೋರೇಷನ್ ಮಾಡಕ್ಕೆ ಇಷ್ಟು ಸಾಕಾಗಿರುತ್ತೆ, ಅದಕ್ಕೋಸ್ಕರ ನಾನು ಅಷ್ಟೇ ಮಾಡ್ಕೊಂತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಆಗಿದೆ. ಈ ತರ ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾವ್ ಇವಾಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಸ್ವಲ್ಪ ಹೈಟ್ ಬರ್ಲಿ ಅಂದ್ಬಿಟ್ಟು ಒಂದು ಮಣೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ರಂಗೋಲಿ ಬಿಡಿಸ್ಬೇಕು. ರಂಗೋಲಿ ಬಿಡಿಸಾದ್ಮೇಲೆ ನಾವು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಇವಾಗ ಒಂದ್ ಪ್ಲೇಟ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕೊಂಡು ನಾನು ಒಂದ್ ಬಿಂದಿಗೆನ ತಗೊಂಡಿದ್ದೀನಿ. ಇದು ಮೀಡಿಯಂ ಸೈಜ್ ಬಿಂದಿಗೆ ಆಗಿರುತ್ತೆ. ಅದ್ರ ಮೇಲೆ ಒಂದು ಚಂಬನ್ನ ಕೂಡ ನಾನು ಫಿಕ್ಸ್ ಮಾಡ್ಕೊಂತೀನಿ. ಅದಕ್ಕೆ ಒಂದು ಕೋಲ್ನ ಕಟ್ಕೊಂಡಿದೀನಿ, ನಮ್ಗೆ ಸೆರ್ಗಿಗೆಲ್ಲ ಹಾಕೊಳ್ಳಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ. ಈಗ ಚಂಬನ ಫಿಕ್ಸ್ ಮಾಡ್ಕೊಳ್ಳಕ್ಕೆ ನಾನು ಡಬಲ್ ಟೇಪ್ ಗಮ್ನ ಯೂಸ್ ಮಾಡ್ಕೊಂಡು ಚಂಬನ್ನ ನೀಟಾಗಿ ಫಿಕ್ಸ್ ಮಾಡ್ಕೊಂತಿದೀನಿ. ಯಾಕಂದ್ರೆ ಅದು ಅಳಗಾಡ್ಬಾರ್ದು, ಬಿದ್ದು ಹೋಗ್ಬಾರ್ದು, ಅದಕ್ಕೋಸ್ಕರ ನಾನು ನೀಟಾಗಿ ಫಿಕ್ಸ್ ಮಾಡ್ಕೊಂಡಿದೀನಿ. ಇದಾದ್ಮೇಲೆ ನಾವಿವಾಗ ಸ್ಯಾರಿನ ಪಿನ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನ ಕೂಡ ತಗೊಂಡು ನಾವು ಈ ತರ ಹಿಂದೆಯಿಂದ ಮುಂದೆ ಬರೋ ತರ ಈ ತರ ಹಾಕೊಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಹಿಂದೆಯಿಂದ ಮುಂದೆ ಬರೋ ತರ ಎರಡೂ ಒಂದೇ ಸಮ ಇರೋ ತರ ನಾವು ಅಲ್ಲಿ ಮೇಲೆ ಫಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾವ್ ಹೇಗೆ ಅಂತ ಅಂದ್ರೆ ನೀಟಾಗಿ ಇವಾಗ ಪಿನ್ ಹಾಕೊಳ್ಬೋದು. ಪಿನ್ ಎಲ್ಲ ಆಗಲ್ಲ, ಹಾಕಕ್ ಆಗಲ್ಲ ಅಂತ ಅಂದ್ರೆ ನಾನು ಒಂದು ದಾರನ ತಗೊಂಡಿದೀನಿ. ಒಂದು ಸೂಜಿಗೆ ದಾರನ ತಗೊಂಡು ಕಟ್ಕೊಂತೀನಿ ನೀಟಾಗಿ. ಅವಾಗ ಟೈಟಾಗಿ ಕೂಡ ಕೂರುತ್ತೆ, ಅಳ್ಗಾಡಲ್ಲ, ಅವಾಗ ಸ್ಯಾರಿ ಎಲ್ಲ ಅಳ್ಗಾಡಲ್ಲ. ಅದಕ್ಕೋಸ್ಕರ ಈ ತರ ಮಾಡ್ಕೊಂಡ್ರೆ ಫಿಕ್ಸ್ ಮಾಡಕ್ಕೆ ತುಂಬಾನೇ ಈಸಿ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಈ ತರ ಹೊಲ್ಕೊಂಡು ಕಟ್ಕೊಂತಾ ಇದ್ದೀನಿ. ನೀವು ಪಿನ್ ಹಾಕೊಂತೀರಾ ಅಂತ ಅಂದ್ರೆ, ದೊಡ್ಡ ಪಿನ್ ಇದೆ ಅಂತಂದ್ರೆ ನೀವು ಪಿನ್ನನ್ನೇ ಯೂಸ್ ಮಾಡ್ಕೊಬೋದು. ಇವಾಗ ಒಂದೊಂದೇ ನೆರಿಗೆಗಳನ್ನ ಈ ತರ ಹಿಂದಕ್ಕೆ ಈ ತರ ಫೋಲ್ಡ್ ಮಾಡ್ಬೇಕು. ಒಂದೊಂದೇ ನೆರಿಗೆಗಳನ್ನ ನೀಟಾಗಿ ಮಾಡ್ಕೊಂಡ್ ಬಂದ್ರೆ ಅದು ಐರನ್ ಮಾಡಿರೋ ತರ ಕೂತ್ಕೊಳ್ಳುತ್ತೆ, ಸ್ಟೆಪ್ ಸ್ಟೆಪ್ ಕೂತ್ಕೊಳ್ಳುತ್ತೆ, ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಅವಾಗ.
ಮಧ್ಯದಲ್ಲಿ ಇರುತ್ತಲ್ಲ ಅದು ಎರಡೂ ಪಾರ್ಟ್ನ ತೆಗೆದ್ಬಿಟ್ಟು ಪಿನ್ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಬಾರ್ಡರ್ ಬಂದಿರೋ ತರ ಇರುತ್ತೆ ಅಲ್ವಾ, ಅದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಈಸಿ ಮೆಥಡ್, ಯಾರ್ ಬೇಕಾದ್ರೂ ಮಾಡ್ಬೋದು. ಈಗ ಬಿಗಿನರ್ಸ್ ಇವಾಗ ಸ್ಟಾರ್ಟ್ ಮಾಡ್ತಿರ್ತಾರೆ ವರಮಹಾಲಕ್ಷ್ಮಿನ, ನೀಟಾಗಿ ಸಿಂಪಲ್ ಆಗಿ ಉಡಿಸ್ಬೇಕು ಅನ್ಕೊಂಡಿರ್ತಾರೆ. ಆವಾಗ ಈ ಮೆಥಡ್ನ ನಾವು ಯೂಸ್ ಮಾಡ್ಕೊಂಡ್ರೆ ತುಂಬಾನೇ ನೀಟಾಗಿ ಬರುತ್ತೆ. ಇವಾಗ ನಾವು ಹ್ಯಾಂಡ್ಸ್ನ ಜಾಯಿನ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ದಾರಾನ ಎಕ್ಸ್ಟೆನ್ಷನ್ ಮಾಡಿ ಇಟ್ಕೊಂಡಿರ್ಬೇಕು. ಹ್ಯಾಂಡ್ಸ್ಗೆಲ್ಲ ಕಟ್ಟಕ್ಕೆಲ್ಲ ಈಸಿ ಆಗುತ್ತೆ. ನೀವು ಯಾವ ತರ ಬಿಂದಿಗೆ ತಗೊಂಡಿರ್ತೀರಾ ಕೈ ಕಾಲು ಎಲ್ಲ ಅದಕ್ಕೆ ಮ್ಯಾಚ್ ಮಾಡ್ಕೊಬೇಕು ನಾವು. ಇದು ಸೈಜಸ್ ಎಲ್ಲ ಸಿಗುತ್ತೆ, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು. ಮತ್ತೆ ಕೈ ಮತ್ತೆ ಕಾಲ್ನ ಈ ತರ ಫೋಲ್ಡ್ ಮಾಡ್ಕೊಂಡಿರೋ ತರ ಒಂದ್ ಸ್ವಲ್ಪ ಕಟ್ಕೊಬೇಕು. ಆವಾಗ ಈಸಿಯಾಗಿ ನಮ್ಗೆ ಕಟ್ಕೊಬೋದು. ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈ ತರ ಕಟ್ಕೊಳ್ಳಿ. ಅದು ಅದಾದ್ಮೇಲೆ ನೀಟಾಗಿ ಫಿಕ್ಸ್ ಮಾಡ್ಕೊಬೇಕು. ಅದು ಮೇಲೆ ಕೆಳಗೆ ಆಗಿರುತ್ತೆ, ಏನಾಗಲ್ಲ. ಪಿನ್ ಎಲ್ಲ ನೀಟಾಗಿ ಫಿಕ್ಸ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾವು ಇದಕ್ಕೆ ಹಾಗೇನೆ ಬ್ಲೌಸ್ ಪೀಸ್ನ ಫಿಕ್ಸ್ ಮಾಡ್ಕೊಳ್ಳೋಣ. ನಾನು ಮೊದ್ಲೇನೆ ಫಿಕ್ಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಇಲ್ಲಿ ಬಾಡಿ ಕೂಡ ಕವರ್ ಮಾಡ್ಕೊಬೇಕು ನಾವು. ಅದಕ್ಕೋಸ್ಕರ ನಾವು ಸ್ವಲ್ಪ ಹಾಗೇನೆ ಪಿನ್ಸ್ ಇಂದ, ಸೇಫ್ಟಿ ಪಿನ್ಸ್ ಇಂದ, ಗುಂಡ್ ಪಿನ್ ಎಲ್ಲ ಸಿಗುತ್ತಲ್ಲ, ಅದ್ರಿಂದ ಚೆನ್ನಾಗಿ ಫಿಕ್ಸ್ ಮಾಡ್ಕೊಬೋದು. ಈ ತರ ಫಿಕ್ಸ್ ಮಾಡ್ಕೊಬೇಕು. ಇದಾದ್ಮೇಲೆ ಇವಾಗ ನಾವು ಸೆರಗ್ನ ನಾವು ತಗೊಂಡು ಹಾಕೊಳ್ಳೋಣ. ಸೆರಗ್ನ ನಾನು ಒಂದ್ ಮೊಳಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ತುಂಬಾ ಜಾಸ್ತಿ ಮಾಡ್ಕೊಂಡಿಲ್ಲ. ಇದು ನಾನು ಡಬಲ್ ಫೋಲ್ಡಿಂಗ್ ಅಲ್ಲಿ ಹಾಕ್ತಾ ಇಲ್ಲ, ಸಿಂಗಲ್ ಆಗಿ ಹಾಕ್ತಾ ಇರೋದ್ರಿಂದ ಸಾಕಾಗುತ್ತೆ ಅಷ್ಟೇನೆ. ಅದಕ್ಕೋಸ್ಕರ ಇದಕ್ಕೆ ನೆರಿಗೆಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಹಿಂದೆಯಿಂದ ಬಂದಿರೋದ್ರಿಂದ ನೆರಿಗೆಗಳು ಜಾಸ್ತಿ ಕಾಣಿಸ್ಬೇಕು ಅಂತ ನೆರಿಗೆಗಳನ್ನ ಚಿಕ್ಕದಾಗಿ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ಸಾಕು, ಇಷ್ಟೇನೆ ಸಾಕು ಅಂತ ಮಾಡ್ಕೊಂಡಿರೋದು. ಈ ತರ ನಾವು ಹಿಂದೆಯಿಂದ ಮುಂದೆ ತಗೊಂಡು ನಾವ್ ಯಾವ ತರ ಸೆರ್ಗ್ ಹಾಕೊಂತೀವಿ ಅದೇ ತರ ದೇವರಿಗೂ ಕೂಡ ಸೆರ್ಗ್ ಹಾಕೊಂಡು ನೀಟಾಗಿ ಫಿಕ್ಸ್ ಮಾಡ್ಕೊಬೇಕು. ಅದು ಬ್ಲೌಸ್ ಪೀಸ್ ಎಲ್ಲ ಕಾಣಿಸ್ಬಾರ್ದು ಅನ್ನೋ ತರ ಎಳೆದ್ಬಿಟ್ಟು ಡಾಬ್ ಎಲ್ಲ ಕಟ್ಕೊಂಡ್ರೆ ನೀಟಾಗಿ ಪಿನ್ಸ್ ಎಲ್ಲ ಹಾಕೊಂಡ್ರೆ ಚೆನ್ನಾಗ್ ಕಾಣಿಸುತ್ತೆ ಅವಾಗ. ಈ ತರ ಸೆರ್ಗನ್ನ ಈ ತರ ಸ್ಪ್ರೆಡ್ ಮಾಡ್ಕೊಂಡು ಇವಾಗ ನಾನು ಒಂದು ಸೊಂಟದ ಪಟ್ಟಿನ ಹಾಕೊಂತಾ ಇದ್ದೀನಿ. ನಾನಿವಾಗ ನಿಮ್ಮ ಹತ್ರ ಯಾವ ತರ ಇರುತ್ತೆ ಆ ತರ ಯೂಸ್ ಮಾಡ್ಕೊಂಡು ಕಟ್ಕೊಳ್ಳಿ. ಮೊದ್ಲು ಒಂದು ದಾರದಿಂದ ಕಟ್ಕೊಂಡ್ರು ಅದು ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ಹಾಗಾರು ಕಟ್ಬೋದು, ಹೀಗಾರು ಕಟ್ಬೋದು. ನಾನು ಒಂಥರ ಬೆಲ್ಟ್ ಇತ್ತು, ಅದನ್ನೇನೆ ನಾನು ಯೂಸ್ ಮಾಡ್ಕೊಂಡು ಕಟ್ತಾ ಇದ್ದೀನಿ. ನಿಮಗೆ ಯಾವ ತರ ಇವಾಗ ರೆಡಿ ಮಾಡ್ಕೊಬೇಕು, ಕಾಲ್ ಕೂಡ ಫಿಕ್ಸ್ ಮಾಡ್ಕೊಬೇಕು. ಅದಾದ್ಮೇಲೆ ನಮಗೆ ಯಾವ ತರ ಒಡವೆ ಇರುತ್ತೆ ಮನೇಲಿ ಆ ತರ ರೆಡಿ ಮಾಡ್ಕೊಂಡ್ರೆ ಮುಗ್ದೋಗುತ್ತೆ. ಒಬ್ಬೊಬ್ರು ತೆಂಗಿನಕಾಯಿಗೆನೆ ಅರಿಶಿನ ಎಲ್ಲ ಹಚ್ಚಿ ಇಡ್ತಾರೆ, ಒಬ್ಬೊಬ್ರು ಮಣ್ಣಿಂದಾದ್ರೂ ಮುಖವಾಡ ಎಲ್ಲ ಬಳಸ್ತಾರೆ, ಬೆಳ್ಳಿ ಮುಖವಾಡ. ಇವಾಗಂತೂ ಜರ್ಮನ್ ಸಿಲ್ವರ್ ತುಂಬಾನೇ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಯೂಸ್ ಮಾಡ್ಕೊಂತಾರೆ ಎಲ್ರುನು. ಇವಾಗ ನೋಡಿ ನಾನು ಕಾಲ್ನ ಫಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇವಾಗ ನೆರಿಗೆ ಇರುತ್ತಲ್ಲ ಅದನ್ನ ಈ ತರ ಫೋಲ್ಡ್ ಮಾಡ್ಕೊಬೇಕು. ಈ ತರ ಒಳಗಡೆ ಮುಂದೆ ಬರೋ ತರ ಈ ತರ ಮಾಡ್ಕೊಂಡು ನಾವು ಗುಂಪಿನಿಂದ ನೀಟಾಗಿ ಸೇಫ್ಟಿ ಮಾಡ್ಕೊಂಡ್ರೆ ಅದು ಈ ತರ ಫಿಕ್ಸ್ ಮಾಡ್ಕೊಬೇಕು. ಇವಾಗ ನಾನು ಗುಂಪಿನ ಹಾಕ್ಬಿಟ್ಟು ನಾನು ಸೇಫ್ಟಿ ಮಾಡ್ಕೊಂತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡು ಕಡೆ ಹೀಗೇನೆ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದು ಕಡೆ ನಾನು ಹೊಲ್ಕೊಂಡಿದ್ದೀನಿ ನೀಟಾಗಿ, ಇಲ್ಲಾಂದ್ರೆ ಥ್ರೆಡ್ ಅಲ್ಲಿ ಕೂಡ ಕಟ್ಕೊಬಹುದು. ದಾರದಲ್ಲಿ ಕಟ್ಕೊಂಡ್ರೆ ಅದು ಮಂಡಿ ಮಡ್ಚಿರೋ ತರ ಕಾಣಿಸ್ಬೇಕು ಅಂತಂದ್ರೆ ನೀವು ಆ ತರ ಮಾಡ್ಕೊಬೇಕಾಗತ್ತೆ. ಅದನ್ನು ಕೂಡ ನಾನು ಇನ್ನ ಕಡೆ ಒಂದು ಸೈಡು ಕಾಲ್ ಕೆಳಗಡೆ, ತಾಯಿ ಕಾಲ್ ಕೆಳಗಡೆ ಬಿಟ್ಟಿರೋ ತರ ಈ ತರ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈಸಿಯಾಗಿ ಸಿಂಪಲ್ ಆಗಿರುತ್ತೆ. ಬಿಗಿನರ್ಸ್ ಕೂಡ ಮಾಡ್ಬೋದು. ಈಗ ಹೊಸದಾಗಿ ಕಲ್ತ್ಕೊಂಡು ಮಾಡ್ತಿರ್ತಾರಲ್ಲ ಅವರು ಕೂಡ ಕಲ್ತ್ಕೊಬೋದು, ತುಂಬಾ ಕಷ್ಟ ಏನಲ್ಲ. ಈ ತರ ಫಿಕ್ಸ್ ಮಾಡ್ಕೊಂಡ್ರೆ ನಾನು ಹಾಗೇನೆ ಇಟ್ಟಿ ಫಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ತಾಯಿ, ನಿಜವಾಗ್ಲೂ ಕೂತಿರೋ ತರನೇ ಕಾಣಿಸ್ತಾ ಇದೆ ಅಲ್ವಾ. ಈ ತರ ನೀವು ಕೂಡ ಮಾಡ್ಬೇಕು ಅಂತ ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಯಾವ ತರ ನಿಮ್ಮ ಅನುಕೂಲಕ್ಕೆ ಯಾವ ತರ ಆಗುತ್ತೆ ಆ ತರ ಒಡವೆ ಎಲ್ಲ ಹಾಕಿ ದೇವರಿಗೆ ಅಂತಾನೆ ಎತ್ತಿಟ್ಟಿರ್ತಾರೆ ಒಬ್ಬೊಬ್ರು. ಆ ತರ ಇಲ್ಲ, ನನ್ನ ಹತ್ರ ಹಳೇದೆಲ್ಲ ಇರುತ್ತೆ, ಅದನ್ನೇ ವಾಶ್ ಮಾಡಿ ಯೂಸ್ ಮಾಡ್ಕೊಂತೀನಿ ಅಷ್ಟೇ. ನಿಮಗೆ ಯಾವ ತರ ಅಲಂಕಾರ ಬೇಕು ತಾಯಿಗೆ ಅಷ್ಟು ಅಲಂಕಾರನ ಮಾಡ್ಬೋದು. ಮನೇಲಿ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಫಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಈ ತರ ಕಾಣಿಸ್ತಾ ತಾಯಿ ಅಂತೂ ತುಂಬಾನೇ ಚೆನ್ನಾಗಿ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ರು. ಈ ತರ ಬಂದಿತ್ತು ನಾನ್ ಮಾಡಿದ ಅಲಂಕಾರ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha ಯೂಟ್ಯೂಬ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye..